Bigg Boss Kannada season ಹನ್ನೆರಡರ ವಿನ್ನರ್ ಆಗಿ ಹೊರಬಂದಿರುವ ಗಿಲ್ಲಿ ನಟ ಐವತ್ತು ಲಕ್ಷ ಜೊತೆಗೆ ಟ್ರೋಫಿ ಕೂಡ ಗೆದ್ದಿದ್ದಾರೆ. ಅಷ್ಟೇ ಅಲ್ಲದೆ ಕಿಚ್ಚನ ಕಡೆಯಿಂದ ಹತ್ತು ಲಕ್ಷ ರೂಪಾಯಿ ಹಣವನ್ನ ಕೂಡ ಪಡೆದಿದ್ದಾರೆ ಗಿಲ್ಲಿ. ಆದರೆ ಗಿಲ್ಲಿ ಹೊರಬರುತ್ತಿದ್ದಂತೆ ನಟ ದರ್ಶನ್ ಬಗ್ಗೆ ಅಚ್ಚರಿಯ ಹೇಳಿಕೆ ಕೊಟ್ಟಿದ್ದಾರೆ. ಹಾಗಾದ್ರೆ ದರ್ಶನ್ ಬಗ್ಗೆ ಗಿಲ್ಲಿ ನಟ ಹೇಳಿದ್ದೇನು, ಅದೆಲ್ಲ ಸಂಪೂರ್ಣವಾಗಿ ನೋಡೋಣ ಬನ್ನಿ. ನಿಮಗೂ ಕೂಡ ಗಿಲ್ಲಿ ನಟ ಇಷ್ಟ ಎನ್ನುವುದಾದರೆ ಈ ವಿಡಿಯೋವನ್ನ ತಪ್ಪದೆ ಲೈಕ್ ಮಾಡಿ. ಗಿಲ್ಲಿ ನಟ ವಿನ್ನರ್ ಆಗಿ ಬಿಗ್ ಬಾಸ್ ಮನೆಯಿಂದ ಹೊರಬರುತ್ತಿದ್ದಂತೆ ಡೆವಿಲ್ ನೆನೆದು ಭಾವುಕರಾಗಿದ್ದಾರೆ. ಈ ಸಿನಿಮಾದಲ್ಲಿ ನಟ ದರ್ಶನ್ ಅವರೊಂದಿಗೆ ಕೆಲಸ ಮಾಡಿದ್ದು ಮರೆಯಲಾರದ ಅನುಭವವಾಗಿದೆ ಎಂದು ಹೇಳಿದ್ದಾರೆ. ಗಿಲ್ಲಿ ಈ ಮಾತುಗಳು ಅಭಿಮಾನಿಗಳಲ್ಲಿ ಹೊಸ ಉತ್ಸಾಹ ಮೂಡಿಸಿವೆ. ಇದೀಗ ಬಿಗ್ ಬಾಸ್ ಮನೆಯಿಂದ ಹೊರಬಂದ ನಂತರ ಗಿಲ್ಲಿ ಡೆವಿಲ್ ಸಿನಿಮಾ ಬಗ್ಗೆ ಮಾತನಾಡುತ್ತಾ ಭಾವುಕರಾಗಿದ್ದಾರೆ. ಗಿಲ್ಲಿ ಹೇಳುವಂತೆ, ನಾನು ಮೊದಲ ಬಾರಿಗೆ ದರ್ಶನ್ ಸರ್ನ ಅಷ್ಟು ಹತ್ತಿರದಿಂದ ನೋಡಿದೆ. ನನಗಂತೂ ಸಿಕ್ಕಾಬಟ್ಟೆ ಖುಷಿಯಾಯಿತು. ದರ್ಶನ್ ಸರ್ ನನ್ನ ಕರೆದು ಮಾತನಾಡಿದ್ರು. ನನ್ನ ಪ್ರಾಪರ್ಟಿ ಕಾಮಿಡಿ ಬಗ್ಗೆ ಮಾತನಾಡಿದ್ರು. ಸಖತ್ತಾಗಿ ಮಾತಾಡ್ತೀಯ, ಅದು ಹೆಂಗೋ ಬಂದ್ ಮೇಲೆ ನೂರು ರೂಪಾಯಿ ಇಟ್ರೆ ಬನ್ನೂರು, ಸೂಪರ್ ಕಣೋ ಅಂತೆಲ್ಲ ಅಂದ್ರು. ನನಗೆ ಸಿಕ್ಕಾಬಟ್ಟೆ ಖುಷಿಯಾಯಿತು. ನನ್ನ ಕಾಮಿಡಿನ ಗುರುತಿಸಿದ್ರಲ್ಲ ಅಂತ ಭರವಸೆ ಬಂತು ಎಂದು ದರ್ಶನ್ ಜೊತೆಗಿನ ಕ್ಷಣಗಳನ್ನ ಹಂಚಿಕೊಂಡಿದ್ದಾರೆ. ಈ ಮಾತುಗಳು ಗಿಲ್ಲಿ ಮನಸ್ಸಿನ ದರ್ಶನ್ ಬಗ್ಗೆ ಇರುವ ಗೌರವವನ್ನು. ಇನ್ನು ಕಿಚ್ಚನ ಬಗ್ಗೆ ಮಾತನಾಡಿರುವ ಗಿಲ್ಲಿ, ಸುದೀಪ್ ಅಣ್ಣನನ್ನು ನನ್ನ ಜೀವ ಇರೋ ತನಕ ಮರೆಯಲ್ಲ ಎಂದಿದ್ದಾರೆ. ಗಿಲ್ಲಿ ಮಾತಿನ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮಾಡಿ ತಿಳಿಸಿ.